ನಾನು ಲಲ್ಲಿ. ಓ ಹೆಣ್ಮಗು ಹೆಣ್ಮಗು, ನಾನು ಕೆಂಪರಂಗಮ್ಮ. ಅಕ್ಕ ಅನ್ಬೇಡಪ್ಪ, ಕಾಲ್ ಮಿ ಮ್ಯಾಮ್. ನಿಮ್ಮ ಮನೆಗೆ ಏಣಿ ಐತಲ್ವನಪ್ಪ, ತಗೊಂಡೋಗಿ ಏಣಿ ಬರ್ತಾ ಇರ್ತೀನಿ ಅಷ್ಟೊತ್ತಿಗೆ. ಸ್ನೇಹಿತರೆ, ನಿಮ್ಮ ಹತ್ರ ಒಂದೂವರೆ ಲಕ್ಷ ದುಡ್ಡಿದ್ಯಾ? ತಿಂಗಳಿಗೆ ಐವತ್ತರಿಂದ ಎಪ್ಪತ್ತು ಸಾವಿರ ದುಡಿಮೆ ಹೇಗೆ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾರೆ. We are ಕೆಫೆಗೆ ಬನ್ನಿ. ಸ್ನೇಹಿತರೆ, ಫ್ರಾಂಚೈಸಿ ತಗೊಂಡ್ರೆ ಕೆಲಸ ಮಾಡೋ ಹುಡುಗರು ಸಿಗಲ್ಲ ಅಂತ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ವಿ ನಮ್ಮ ಸ್ನೇಹಿತರು ಆ ಕೆಲಸ ಮಾಡೋ ಹುಡುಗರ್ನು ನಿಮ್ಗೆ ಹುಡ್ಕೊಂಡು ಕೊಡ್ತಾರೆ. ನಮಸ್ತೆ. ಇದುವರೆಗೂ ನಿಮ್ಮನ್ನು ನಗಿಸ್ಬೇಕು ಅಂತ ಹೇಳಿ ಒಳ್ಳೊಳ್ಳೆ ವೀಡಿಯೋ ಎಲ್ಲ ಮಾಡಿದ್ದೀನಿ, ಒಳ್ಳೆ ಕಾನ್ಸೆಪ್ಟ್ ಮಾಡಿ ಒಳ್ಳೆ ಆಡಿಯೋ ಎಲ್ಲ ಹಾಕಿದ್ದೀನಿ. ಇನ್ನು ಮುಂದೆ ಯುವಕರಿಗೋಸ್ಕರ ಯಾರನ್ನ ಮುಂದೆ ಬಂದು ಉದ್ಯೋಗ ಸೃಷ್ಟಿ ಮಾಡೋವಂಥವ್ರಿಗೆ ಏನಾನ ಒಂದು ಸಜೆಷನ್ ಕೊಡಬೇಕು ಅಂತ ನಾನು ಬಂದಿದ್ದೀನಿ. ಸ್ನೇಹಿತರೆ, ನಿಮ್ಮ ಹತ್ರ ಒಂದೂವರೆ ಲಕ್ಷ ದುಡ್ಡಿದ್ರೆ ತಿಂಗಳಿಗೆ ಐವತ್ತರಿಂದ ಎಪ್ಪತ್ತು ಸಾವಿರ ದುಡಿಮೆ ಮಾಡೋ ಬಿಸ್ನೆಸ್ ಮಾಡೋ ಅಂಥದ್ದು ನಾನು ಹೇಳಕ್ಕೆ ಬಂದಿದ್ದೀನಿ. ಇದು ಯಾವುದೇ ಥರದ ಸುಳ್ಳಲ್ಲ, ಫೇಕ್ ಅಲ್ಲ, ಏನೂ ಅಲ್ಲ. ಈಗ ನಾನು ಪೀಣ್ಯದಲ್ಲಿರೋ we are ಕೆಫೆಯಲ್ಲಿ ಬಂದಿದ್ದೀನಿ. We are ಕೆಫೆಯವರು ಫ್ರಾಂಚೈಸಿಯನ್ನು ಕೊಟ್ಟು ಇದರಲ್ಲಿರೋದೆಲ್ಲ ಹೇಗೆ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾ ಇದ್ದಾರೆ. ನಾವು ಪೀಣ್ಯದಲ್ಲಿರೋ we are cafe ಬ್ರಾಂಚಿಗೆ ಬಂದಿದ್ದೀವಿ. ನೋಡಿ, ಇವ್ರು ನಮ್ಮ ಸ್ನೇಹಿತರು, ಇವರು ಹೇಗೆ ಮಾಡಬೇಕು ಏನು ಅನ್ನೋದನ್ನೆಲ್ಲ ಕ್ಲೀನಾಗಿ ಡೀಟೇಲಾಗಿ ಹೇಳ್ಕೊಡ್ತಾರೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಳಗಡೆ ನಂಬರ್ಗೆ ಫೋನ್ ಮಾಡಿ. ಸ್ನೇಹಿತರೆ, ನೀವು ಐವತ್ತರಿಂದ ಎಪ್ಪತ್ತು ಸಾವಿರ ದುಡ್ಡನ್ನು ಸಂಪಾದನೆ ಮಾಡೋ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದುವರೆಗೂ ನಾನು ಯಾವುದೂ ಫೇಕ್ ವೀಡಿಯೋನ ಮಾಡಿಲ್ಲ. ಇದು ಒಳ್ಳೆ ಇದು ವಿಡಿಯೋ, ಇದರಿಂದ ಒಳ್ಳೆ ಜನಗಳಿಗೆ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಯಾರ ಮಾತು ನಂಬಕ್ಕೆ ಹೋಗಬೇಡಿ, ಬನ್ನಿ, ಇದು ಸದುಪಯೋಗ ಪಡಿಸ್ಕೊಳ್ಳಿ.